ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಏಳನೇ ತರಗತಿ ಅಧ್ಯಾಯ ಒಂಬತ್ತು ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಒಂದು ಪಾಠದಲ್ಲಿ ಬರುವಂಥ ಲೆಕ್ಕಗಳು ಯಾವ ರೀತಿ ಅದಾವ, ಆ ಲೆಕ್ಕಗಳನ್ನೆಲ್ಲ ನಾನು ಈ ಒಂದು ಅಭ್ಯಾಸದಲ್ಲಿ ಬಿಡಿಸಿದ್ದೀನಿ. ಅದೇ ರೀತಿ ನೀವು ಕೂಡ ಬಿಡಿಸ್ಕೊಳ್ಳಿ ಮಕ್ಕಳ ಅಂತ ಹೇಳ್ತಾ ನೀಟಾಗಿ ನಿಮಗೆ ಒಂಬತ್ತು ಪಾಯಿಂಟ್ ಒಂದು ಅಭ್ಯಾಸದ ಲೆಕ್ಕಗಳನ್ನು ಈಗ ತೋರಿಸ್ತೀನಿ ಮಕ್ಕಳ. ನೀವು ರೀತಿ ಅದೇ ರೀತಿ ನಿಮ್ಮ ನೋಟ್ಸನ್ನು ಬಿಡಿಸಿ ಆದಷ್ಟು ಬೇಗ ಈ ಒಂದು ಪಕ್ಕಾನ ನೀವು ಕೂಡ ರೆಡಿ ಮಾಡಲಿ ಅನ್ನೋ ಒಂದು ಕಾರಣ ಉದ್ದೇಶದಿಂದ ಈ ರೀತಿ ಅಭ್ಯಾಸದ ಲೆಕ್ಕಗಳನ್ನ ಬಿಡಿಸಿ ತೋರಿಸ್ತಾ ಇರೋ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ಲೆಕ್ಕನ ಯಾವ ರೀತಿ ಮಾಡಿದ್ದೀನಿ ಮತ್ತು ಯಾವ ರೀತಿ ಸವಿಸ್ತಾರವಾಗಿ ಎಲ್ಲಿ ಯಾವ ಸಂಖ್ಯೆಗೆ ಯಾವುದರಿಂದ ಕಡ್ತಾ ಹೊಡೆದಿದ್ದೀನಿ ಅನ್ನೋದ್ರ ಬಗ್ಗೆನೂ ಕೂಡ ನಾನು ನೀಟಾಗಿ ಮಾಡಿದ್ದೀನಿ. ಅದೇ ರೀತಿ ನೀವು ಕೂಡ ಮಾಡ್ತಾ ಮಾಡ್ತಾ ಯಾವ ರೀತಿ ಬಂತು, ಯಾವ ರೀತಿ ಲೆಕ್ಕಕ್ಕೆ ಉತ್ತರ ಕೊಟ್ಟರು ಅನ್ನೋದನ್ನು ನೀಟಾಗಿ ನೋಡ್ತಾ ಹೋದರೆ ನಿಮಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ಒಂದು ಅಭ್ಯಾಸ ನೈನ್ ಪಾಯಿಂಟ್ ಒನ್ ಅಭ್ಯಾಸ ನೈನ್ ಪಾಯಿಂಟ್ ಒನ್ ಎಲ್ಲ ಒಂದು ಲೆಕ್ಕಗಳು ಇದರಲ್ಲಿ ಒಳಗೊಂಡಿದ್ದಾವೆ. ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದು. ಇವಷ್ಟು ಲೆಕ್ಕಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.